ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ ಆಕಾಶ್ ಪಾಟೀಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಐದನೇ ಸೆಮಿಸ್ಟರ್ಲಿ ಬರ್ತಕ್ಕಂತಹ history D S C ten ಆಧುನಿಕ ಯುರೋಪಿನ ಇತಿಹಾಸ ಅಂತಕ್ಕಂಥದ್ದು. ಈ ವಿಷಯದಲ್ಲಿ ಏನಪ್ಪ ಅಂತಂದ್ರೆ ಹತ್ತು ಅಂಕದ ಪ್ರಶ್ನೆಗಳು ಹಾಗೂ ಹದಿನೈದು ಅಂಕದ ಪ್ರಶ್ನೆಗಳು ಯಾವ ರೀತಿಯಾದಂಥ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಪ್ರಶ್ನೆ, ಫ್ರಾನ್ಸ್ನ ಮಹಾಕ್ರಾಂತಿಗೆ ಕಾರಣಗಳೇನು ಎಂಬುದರ ಬಗ್ಗೆ ಚರ್ಚಿಸಿರಿ. ಎರಡನೇ ಪ್ರಶ್ನೆ, ಫ್ರಾನ್ಸ್ನ ಮಹಾಕ್ರಾಂತಿಯ ಕಾರಣಗಳು ಮತ್ತು ಪರಿಣಾಮಗಳನ್ನು ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿರಿ. ಮೂರು, ನೆಪೋಲಿಯನ್ ಸೈನಿಕ ಸಾಧನೆಗಳ ಬಗ್ಗೆ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ. ನಾಲ್ಕು, ನೆಪೋಲಿಯನ್ನ ಆಡಳಿತಾತ್ಮಕ ಸುಧಾರಣೆಗಳನ್ನು ವಿವರಿಸಿರಿ. ಐದು, ನೆಪೋಲಿಯನ್ನ ಅವನತಿಗೆ ಕಾರಣಗಳನ್ನು ವಿವರಿಸಿರಿ. ಇನ್ನು ಆರನೇ ಪ್ರಶ್ನೆ, ಖಂಡಾಂತರ ಪದ್ಧತಿಯ ಬಗ್ಗೆ ಒಂದು ಟಿಪ್ಪಣಿಯನ್ನು ಬರೆಯಿರಿ. ಏಳು, ವಿಯೆನ್ನಾ ಕಾಂಗ್ರೆಸ್ನ ಪ್ರಾದೇಶಿಕ ಪುನರ್ವ್ಯವಸ್ಥೆಯ ಕುರಿತು ವಿವರಿಸಿರಿ. ಎಂಟು, ವಿಯೆನ್ನಾ ಕಾಂಗ್ರೆಸ್ ಅನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಒಂಬತ್ತು, ಮೆಟರ್ನಿಕ್ ಪ್ರತಿಗಾಮಿ ನೀತಿಯನ್ನು ವಿವರಿಸಿರಿ. ಹತ್ತು, ಮೆಟರ್ನಿಕ್ನ ಪದ್ಧತಿಯನ್ನು ವಿವರಿಸಿರಿ. ಹನ್ನೊಂದು, ಯುರೋಪಿನ ಒಕ್ಕೂಟ ಮತ್ತು ಕಾಂಗ್ರೆಸ್ ವ್ಯವಸ್ಥೆಯನ್ನು ಕುರಿತು ವಿವರಿಸಿರಿ. ಹನ್ನೆರಡು, ಅಧಿಕಾರದ ಸಮತೋಲನದ ಪರಿಕಲ್ಪನೆಯನ್ನು ವಿವರಿಸಿರಿ. ಇನ್ನು ಹದಿಮೂರನೆಯ ಪ್ರಶ್ನೆ, ರಾಷ್ಟ್ರೀಯತೆ ಮತ್ತು ಉದಾರವಾದದ ಪರಿಕಲ್ಪನೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಹದಿನಾಲ್ಕು, ರೊಮ್ಯಾಂಟಿಸಮ್ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಹದಿನೈದನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿಯ ಕಾರಣಗಳು ಹಾಗೂ ಪರಿಣಾಮಗಳನ್ನು ವಿವರಿಸಿರಿ. ಹದಿನಾರನೇ ಪ್ರಶ್ನೆ, ಸಮಾಜವಾದದ ಬಗ್ಗೆ ಒಂದು ಪ್ರಬಂಧವನ್ನು ಬರೆಯಿರಿ. ಹದಿನೇಳು, ವಸಾಹತುಶಾಹಿತ್ವದ ಪರಿಣಾಮಗಳನ್ನು ಪರೀಕ್ಷಿಸಿರಿ. ಹದಿನೆಂಟು, ಪೌರತ್ಯ ಸಮಸ್ಯೆಯ ಸ್ವರೂಪದ ಪ್ರಮುಖ ಅಂಶಗಳನ್ನು ವಿವರಿಸಿರಿ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಪೌರತ್ಯ ಸಮಸ್ಯೆಯ ಅವಧಿಯಲ್ಲಿನ ಕ್ರಿಮಿಯ ಯುದ್ಧದ ಪಾತ್ರವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಇಪ್ಪತ್ತು, ಕ್ರಿಮಿಯ ಯುದ್ಧದ ಕಾರಣಗಳು ಹಾಗೂ ಪರಿಣಾಮಗಳನ್ನು ವಿವರಿಸಿರಿ. ಇಪ್ಪತ್ತೊಂದು, ಹದಿನೆಂಟುನೂರ ಎಪ್ಪತ್ತೇಳರ ರಷ್ಯಾ ಟರ್ಕಿಸ್ ಯುದ್ಧದ ಪರಿಣಾಮಗಳನ್ನು ವಿವರಿಸಿರಿ. ಇಪ್ಪತ್ತೆರಡನೇ ಪ್ರಶ್ನೆ, ರಷ್ಯಾ ಟರ್ಕಿಸ್ ಯುದ್ಧದ ಯಾವುದಾದರೂ ನಾಲ್ಕು ಕಾರಣಗಳು ಹಾಗೂ ಪ್ರಮುಖ ಪರಿಣಾಮಗಳನ್ನು ವಿವರಿಸಿರಿ ಅಂತಕ್ಕಂಥ ಈ ಒಂದು ಇತಿಹಾಸ ಅಂತಂದ್ರೆ ಯುರೋಪಿನ ಇತಿಹಾಸದಲ್ಲಿ ಬರ್ತಕ್ಕಂಥ ಡಿ ಎಸ್ ಸಿ ಟೆನ್ನಲ್ಲಿ ಬರುವಂಥ ಹತ್ತು ಅಂಕ ಹಾಗೂ ಹದಿನೈದು ಅಂಕದ ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಕ್ವಶನ್ಗಳು. ಇಷ್ಟರಲ್ಲಿ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದ ಕ್ವಶನ್ಗಳು ಬರುವ ಸಾಧ್ಯತೆಗಳು ಎಕ್ಸಾಮ್ಗೆ ಹೆಚ್ಚಾಗಿರ್ತೈತಿ. ಅದಕ್ಕೋಸ್ಕರವಾಗಿ ನೀವು ಸರಿಯಾದ ರೀತಿಯ ಓದಿ ಬರ್ತಿದ್ದೆ ಆದಲ್ಲಿ ನಿಮಗೆ ಹತ್ತರಿಂದ ಹದಿನೈದು ಅಂಕದ ಪ್ರಶ್ನೆಗಳು ಹೆಚ್ಚಾಗಿ ಬರುವಂಥ ಸಾಧ್ಯತೆ ಹೆಚ್ಚಿರ್ತೈತಿ. ಇಷ್ಟರಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ಬೇಡ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕ್ಬಿಡೋದು ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಫಿಫ್ತ್ ಸೆಮ್ದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಆಗಿರ್ತೇವೆ, ಅಲ್ಲಿ ಹೋಗಿ ಜಾಯಿನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಗೋಣ. ಧನ್ಯವಾದಗಳು.